ನನ್ನನ್ನು ಅಲ್ಲಿ ಅಲ್ಲಿ ಹೋಗ್ಬೇಡ ಅಂತ ಎದುರ್ಸಕ್ಕೆ.
ಹಾಂ.
ಈಗ ನಾನು ನಾನು ಎರಡು ಕಡೆ ಮಧ್ಯದಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಎಮ್ ಎ ಪಾಪ ಯಪ್ಪ, ನಾನು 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 ನಿನ್ಗೆ ಅವತ್ತು ಹೇಳ್ದೆ, ಎಮ್ ಎಲ್ ಎ ನನಗೇನು ಮೋಸ ಮಾಡಿಲ್ಲ. ಅವಯ್ಯ ಆ ಯಪ್ಪ ಕೆಲಸ ಕೊಟ್ಟಿರೋದಕ್ಕೆ, ಆ ಯಪ್ಪ ಎಮ್ ಎಲ್ ಎ ಆಗಿರೋದಕ್ಕೆ ನನ್ನ ಅನ್ನ ತಿಂತಾ ಇದ್ದೀನಿ. ನಿನ್ನ ಹತ್ರ ಈ ವಿಚಾರ ನಾನು ಅವತ್ತು ಹೇಳ್ದೆ, ಕರೆಕ್ಟ್ ಅಣ್ಣ?
ಅಲ್ಲ, ಗೊತ್ತು ಗುರು, ಅವ್ರು ತೊಂದರೆ ಕೊಡೋಗಿದ್ರೆ ಹೆಂಗ್ ಬೇಕಾ ತೊಂದರೆ ಕೊಡೋದೈತಲ್ಲ ಗುರು, ನಿಮ್ಗೆ ಯಾಕೆ ಗುರು ತೊಂದರೆ ಕೊಡ್ತೀರೋ ಹೇಳು ಗುರು.
ಈ ಈ ಯಪ್ಪ ನಮ್ಮನ್ನಾಕೆ ಅವನ ಹತ್ರಕ್ಕೆ ಹೋಗ್ಬೇಡ, ಅವನಿಗೆ ಏನು ಹೆದರ್ಕತ್ತೀಯ ಅಂತ ಈ ಯಪ್ಪ ಏನು ಕಾಣ್ತಾ ಇದು ಯಾರೋ ಹೇಳೋರು ಅವ್ರ ಕಿವಿಗೆ.
ಹಾಂ ಹಾಂ.
ಸುಮ್ ಸುಮ್ಮನೆ ಯಪ್ಪ ಎಲ್ಲ ಮಾಡ ನನ್ನನ್ನು ಎದುರ್ಸಕ್ಕೆ ಕೆಲಸ ಮಾಡವ್ರೆ ಅಂತ.
ವೇಲು ಹತ್ರ ಅವತ್ತಿನ ಮಾತಾಡಲಿಲ್ಲ, ಗಲಾಟೆ ಏನು ಮಾತಾಡಲಿಲ್ಲ, ವೇಲು ಹತ್ರ ಮಾತಾಡಲಿಲ್ಲ ನೀನು?
ಇಲ್ಲ, ಮಾತಾಡಿಲ್ಲ. ಒಂದ್ ನಾಲ್ಕೈದು ಸಲ ಫೋನ್ ಮಾಡಿದ್ರು.
ಹಾಂ.
ಯಾರ ಹತ್ರ ಹೇಳು?
ವೇಲು ವೇಲು ಹತ್ರ ಮಾತಾಡಿಲ್ಲ, ಗಲಾಟೆ ಹತ್ರ ಮಾತಾಡಿಲ್ಲ.
ಇಲ್ಲಿವರೆಗೂ ನಾನು ಮಾತಾಡಿಲ್ಲ. ಅವತ್ತು ಫೋನ್ ಹೊಡೆದ್ರು.
ಹಾಂ
ಹನುಮಂತರಾಯಪ್ಪನ ಕೈಲಿ ಪ್ರೆಷರ್ ಹಾಕಿಸ್ತಾರೆ. ಹನುಮಂತರಾಯಪ್ಪ ಇಲ್ಲಿ ಏನೋ ಆಗೋಗ್ಬಿಟ್ಟೈತೆ, ರಾಜಿ ಮಾಡಿಸ್ತೀನಿ, ನನ್ನ ಮಗನಿಗೆ ಬುದ್ಧಿ ಹೇಳ್ತೀನಿ ಅಂತ ಕರೀತಾವನೆ.
ಹಾಂ
ಆಯ್ತಲ್ಲ ಬರ್ತೀನಿ ಅಂದ್ಬಿಟ್ಟು ನಾನು ಹೋಗಿಲ್ಲ ಹನುಮಂತರಾಯಪ್ಪನ ತಕ್ಕೆ.
ಹಾಂ ಹಾಂ.
ಇವಂದು.